ಈ ಅಣ್ಣ ಒಬ್ಬವನು ಹೋಗ್ಬಿಟ್ಟಾನ, ಮಳ್ಯಾಗೆಲ್ಲ ನಾನ ಕೆಲ್ಸ ಮಾಡ್ಬೇಕು. ಲಘು ಮದ್ವಿ ಮಾಡಂದ್ರ ಮಾಡುದಿಲ್ಲ, ಎಲ್ಲ ನಾನ ಮಾಡ್ಬೇಕು ನೋಡ್. ಕೆಲ್ಸ ಎಲ್ಲ ನಾನ ಮಾಡುದು. ನಾಳೆ ಗಂಟೆಲ್ಲ ಇವನೇ ಇದನ್ ಮಾಡ್ಕೊಂಡ್ ಹೋಗ್ತಾನೇನ. ನನ್ಗೂ ನಾಳೆ ಕಾಲೇಜ್ ಗಿಲೇಜ್ ಕಲೀದೆಲ್ಲ ಬಹಳ ಐತಿ, ಬರೇ ಇದ ಮಾಡ್ಲೇನ? ರೊಕ್ಕದೊಂದ್ ಜವಾಬ್ದಾರಿ ನನ್ ಮ್ಯಾಲ್ ಹಾಕ್ಬಿಟ್ರ ಸಾಕೇನ? ಉಳ್ಕಿದ್ ಯಾರ್ ಮಾಡುದು? ನನ್ ಮೇಲೆ ನಾ ಎಲ್ಲ ಭಾರ ಹಾಕೋದು. ನಾಳೆ ಎಂತ ವೈನಿ ತರ್ತಾನ ಏನ, ನನ್ ಮೇಲೆನ ಹಿಂಗ್ ಮಾಡ್ತಾನ, ಈಗ ಹಿಂಗ್ ಮಾಡ್ತಾನ. ನಾಳೆ ಹೆಂಡತಿ ಬಂದ್ಮೇಲೆ ಎಲ್ಲ ನಾನ ಮಾಡೋದು. ನಾಳೆ ನಾ ಓದೋದ್ ಹೆಂಗ, ನಾ ಮುಂದ್ ಜೀವನ ನಡ್ಸೋದ್ ಹೆಂಗ, ನಾ ಕಲಿಬೇಕಿನ್ನ. ನನ್
ತಂಗಿ ತಂಗಿ, ಏನು ಆ ಮಳಿ ಇದ ಏನ್ ಮಾಡಾಕ್ ಕುಂತಿ ಬೇ? ಕುಡ್ಯಾಕ ಸ್ವಲ್ಪ ನೀರ್ ತುಂಬರ್ವಾ. ಏನ್ ಕೆಲಸ ಏನು ಸಾಕಾಗ್ ಹೋತ್ ಕೆಲಸ. ಏನ್ ಮಾಡಾಕ್ ಕುಂತಿದ್ದೀವಿ?
ಕೆಲ್ಸ ಮಾಡತ್ತಿದ್ದೆ ಮಳ್ಯಾಗ.
ಕೆಲಸ ಮಾಡಂತಿದ್ಯಾ? ಈ ಮಳ್ಯಾಗ ಎದಕ್ ಬೇಕವಾ ನಿನಗ? ತಗೋ ಇದು ರೊಕ್ಕ, ಇವ ಜೋಪಾನ ಹಿಡಿಯವನ. ಏನ ನೀವು ದುಡ್ದಿದ್ದು ಬೇ, ವಾರಂತವಾರ ದುಡ್ದಿದ್ದು.
ಎದ್ರ ರೊಕ್ಕ
ಮತ್ತ
ಯಾರಿಗಿದ?
ತಿಜುರ್ಯಾಗ ಇಡ, ನಿನಗಲ್ಲ ಮತ್ತೆ ಎದಕ್ಕವ?
ನಂಗ
ನಾಳೆ ನಿನ್ ಮದ್ವಿಗ್ ಬೇಕ, ನಿನ್ ಸಾಲಿ ಕಲ್ಯಾಕ್ ಬೇಕ.
ಮದ್ವಿಗೆ
ಮತ್ತ ಬ್ಯಾಡ ಏನ ವರದಕ್ಷಿಣೆ ಕೊಡುದು ಬೇಡ? ಹಾ, ಮತ್ತ ಕೇಳುದಿಲ್ಲ ಹುಡುಗ ನಿನಗ?
ಮದ್ವಿಗೆ ನಂಗ
ಕಾರ್ ಕೇಳ್ತಾನ, ಗಾಡಿ ಕೇಳ್ತಾನ. ಹಾ, ಮತ್ತ ಅದ್ರ ಸಲುವಾಗಿ ಅವ್ ಇವ್ ನೀಡು.
ಮಾಡ್ ಮಾಡ್. ಇಷ್ಟ ಇವ ಇಷ್ಟ.
ಇನ್ನೂ ಪಗಾರ ಗೌಡ್ರು ಪಗಾರ ಕೊಟ್ಟಿಲ್ಲ, ಅವ್ರದ್ದು ಕೆಲಸ ಮಾಡೀನಿ.
ಹಾ
ಮುಂದಿನ ನಾಳೆ ನಾಡ್ದಾಗ ಬಂದ್ ಭೇಟಿಯಾಗ ಅಂತ ಹೇಳ್ಯಾರ.
ಹ್ಮ್ ಹ್ಮ್ ಎಲ್ಲ ನಂಗ ಕೊಡತ್ತೇನ ಜವಾಬ್ದಾರಿ?
ಈಗ ಜೋಪಾನ ಇಟ್ಕೋನ. 1.5 ಲಕ್ಷ ರೂಪಾಯಿ ಅದ ನೋಡಿ ಇವು.
ಹಾ
ಆಮೇಲೆ ಮಳ್ಯಾಗ ತೊಯ್ಬೇಡ್ವಿ, ಯಾಕೆ ತುಸ್ಕೊಂಡ್ ಕುಂದಿರ್ತೀನಿ ನೀನ?
ಅಣ್ಣ ಒಬ್ಬಾಕೆ ಅದೇನಿ ನಾನ,
ಎಷ್ಟಾಕತ್ತ ಮಾಡ, ಎಷ್ಟಾಕತ್ತ ಮಾಡ.
ಬೇರೆ ಯಾರ ಬರ್ತಾರೇನ? ನೀ ಏನ್ ಮದ್ವಿ ಮಾಡ್ಕೊಂಡ್ ಬಂದಿ ಅಂದ್ರ?
ಏ ಅದೆಲ್ಲ ಎದಕ್ ಬೇಕು ಬೇ ನೀನು? ಎಲ್ಲಾರು ಒಂದ್ಸಲ ಮದ್ವಿ ಮಾಡ್ಕೊಡೋ ತನಕ ನನಗಂತಿ ಮದ್ವಿ ಗಿದ್ವಿ ಮಾಡ್ಕೊಡೋದಿಲ್ಲ. ಏನ ಮಳ್ಯಾಗ ತೊಯಾಕ್ ಹೋಗ್ಬೇಡ, ಮಳಿ ಬಾಳ ಐತಿ, ಬೆಚ್ಚಗಿರತ್ತ. ಏನು ಇವೆಲ್ಲ ಬಟ್ಟಿ ಗಿಟ್ಟಿ ಅವು ಒಗಿಯೋ ಅವಶ್ಯಕತೆ ಐತೇನ? ಇಬ್ಬರೇ ಇರ್ತೀವಿ.
ಇರ್ತೀವಿ, ಮತ್ ಹೋಗಿದ್ ಬೇಡ ಹಂಗ ಇಡುನ.
ಮತ್ತ ಏನಾಗ್ತಿತ್ತು? ನಡೀತಿತ್ತು. ನಾಳೆ ನಾಡು ಮಳೆ ತುಸ್ಕೊಂಡ್ ಮಾಡ್ದೇನ್ ಕೆಲಸ ಇತ್ತ ಏನ?
ಹಾಕೊಳಕ್ ಅರ್ಬಿ ಬೇಡ ಏನ? ಹ್ಮ್ ಆತ್ ಬಾ.
ಅದ ರೊಕ್ಕ ಜೋಪಾನ ಗಿಡ.
ಹ್ಮ್
ಆಮೇಲೆ ಹೋದ ತಿಂಗಳನು 5 ಲಕ್ಷ ರೂಪಾಯಿ ಕೊಟ್ಟಿದ್ನಲ್ಲ, ಅದ್ರಾಗ ಇದನ್ನ ಸೇರಿಸ್ಬಿಡ್ಬೆ.
ಹ್ಮ್ ಆಯ್ತಣ್ಣ, ಆಯ್ತ
ಹಾ, ಎಲ್ಲಾ ಸೇರಿಸಿ ಜೋಪಾನ ಗಿಡದನ್ನ ಟಿಜುರಿ ಚಾವಿ ಮತ್ತ್ ಹುಷಾರ್ ನೋಡು.
ಆಯ್ತಣ್ಣ.
ಹಾ, ನಾವು ಸ್ವಲ್ಪ ನೀರ್ ತೊಗೊಂಬರೋ ಕೊಡ್ಯಾಕ, ನೀರ್ ತೊಗೊಂಬಾ.
ಹ್ಮ್
ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಿ ನಾನು.
ಹ್ಮ್ ಹ್ಮ್ ಚಾ ಕುಡಿ
ನೀರ ತುಸ್ಕೋಬೇಡ. ಏನ ಚಾ ಏನ್ ಮಾಡ್ತಿ ಬಿಡವಾ, ಚಾಗಿ ಕೊಡ್ಕೊಂಡ್ ಕುಂತಿಪ್ಪ ಅಂದ್ರ ಕೆಲಸ ಮಾಡೋರ್ ಯಾರ? ಮಳಿ ಐತಿ, ಮುಂದ ಕೆಲಸ ಕಡಿಮೆ ಆಗ್ಯಾವು. ಅದ್ರಾಗ ಇಲ್ಲಿ ಚಾಗಿ ಕುಡ್ಕೊಂಡ್ ಕುಂತ್ನಿಂದ್ರ ಸಾವ್ಕಾರ ಆವಾಜ್ ಮಾಡ್ತಾನ. ಏನ ಏ ಬಿಡ, ಅಲ್ಲೇ
ಇದ್ರ ಚಾ ಕುಡಿಬೇಡ ಅಂತ ಹೇಳ್ಯಾರೇನ? ಬಾ, ಮಳೆ ಐತಿ ನೋಡ, ಮಳೆ ಹೆಂಗ್ ಬರತೈತಿ.
ಚಾ ಕುಡ್ಕೊಂತೀನಿ. ಚಾಗಿ ನೋಡ್ಕೊಂಡ್ ಕುಂತಿಪ್ಪ ಅಂದ್ರ ನಡಿಂಗಿಲ್ಲ. ನಿನ್ ಫೀಸ್ ಗೀಸ್ ನೋಡ್ತಿಲ್ಲ, ತಿಂಗಳ ತಿಂಗಳ ನಿಂದು ಎಷ್ಟ್ ಟ್ಯೂಷನ್ ಫೀಸ್ ಎಲ್ಲಾನ.
ಹೌದಣ್ಣ ಐತಿ, ನಾ ನಿನ್ ತಂಗಿ ಅದೇನಿ, ಕೇರು ಮಾಡ್ಬಾರ್ದೇನ?
ಹಾ, ಆಯ್ತ್ ಬಿಡ್ಬೆ, ಮಾಡಂತಿ ಬರ್ತೇನಂತ.
ನೋಡ್ದಾರ ಏನ್ ಅನ್ಕೋಬೇಕ? ತಂಗಿ ಓದ್ಸಾಕ್ ನಾ ರೊಕ್ಕ ಎಲ್ಲಾ ಇದನ್ ಮಾಡೇನ?
ಇಲ್ಲೆಲ್ಲ ಬಿಡು ಒಳ್ಳೆ. ಏ ಹಂಗ ಯಾರೇನ್ ತಿಳ್ಕೊಂಗಲ್ಲ, ನಾ ರೊಕ್ಕ ಜೋಪಾನ್ ನಿನ್ ಸಲ ಇಟ್ಟಿರೋದ, ಮತ್ತೆ ಎಲ್ಲ ನನ್ ಸಲಗಲ್ಲದ ಅದು. ನಿನ್ನ ರೊಕ್ಕವು ಯಾರೇನಂತಾರ? ನಾ ಬರ್ಲಿ?
ಬಾ, ಸ್ವಲ್ಪ ಚಾ ಕುಡ್ದ್ ಹೋಗ್ ಬಾ.
ಬೇಡವಾ, ಚಾಗಿ ನೋಡೋನ್ ಕುಂತಿಪ್ಪ ಅಂದ್ರ ಆಗೋದಿಲ್ಲ.
ಅಣ್ಣ ಬಾ ಅಣ್ಣ, ಸ್ವಲ್ಪ ತಗೋ ಬಾ.
ಇಲ್ಲ, ಚಾಗಿ ಏನ್ ಬೇಡ, ನಾನು ಬರ್ತೀನಿ. ಹುಷಾರ್ ನೋಡ್ ರೊಕ್ಕ, ಹುಷಾರ್ ನೋಡು. ಹಾ, ಬೇಡ ಬೇಡ ಬೇಡ, ಹುಷಾರ್ ನೋಡು, ರೊಕ್ಕ ನೋಡ್ಕೋ, ಹುಷಾರಾಗಿಡಪ್ಪಿ, ಬರ್ತೇನೆ.
ಅಣ್ಣ ಬಾ ಅಣ್ಣ, ಮಾಡ್ಕೊಡ್ತಾನೆ. ಆಯ್ತಣ್ಣ.
ಇಲ್ಲೊಂದ್ ಮನಿ ಕಾಣತತಿ ನೋಡುನು, ಯಾರ ಹೆಣ್ಮಕ್ಳು ಸಿಕ್ರ OTP ತಗೊಂಡ 1.5 ಲಕ್ಷ 2 ಲಕ್ಷ ರೂಪಾಯಿ ಎಬಸ್ಕೊಂಡ್ ಹೋಗ್ಬಿಡು ನಿಲ್. ಅಂದ್ರ ಬರಬ್ಬರಕತಿ, ಮಳಿ ಏನು ಹೊತ್ತೈತಿ, ಬಂದ ಬೇಕು ಹೊಕ್ಕನ್ ನಿಲ್.
ಯಾರ್ ಬೇಕ್ರಿಪ್ಪ ನಿಮ್ಗ? ಯಾರದಿರ್ ನೀವ?
ರೀ ಯಾಕಾರ ಯಾರ್ದಾರ ಇಲ್ಲಿ?
ಯಾರ್ ಬೇಕ್ರಿ ನಿಮ್ಗ?
ಇಲ್ರಿ, ನಿಮ್ ಮನ್ಯಾಗ ಯಾರು ಗಂಡ್ಮಕ್ಳು ಇಲ್ಲ.
ಅದಾರ್ರಿ.
ಏನ್ ಮಾಡಕ್ ಹೋಗ್ತಾರ ಅವ್ರ?
ಏನ್ ಮಾಡಕ್ ಹೋಗ್ತಾರಂದ್ರ ನಮ್ಮ ಅಣ್ಣ ದುಡ್ಯಾಕ್ ಹೋಗ್ತಾನ ನೋಡ್ರಿ.
ಆದತ್ರಿ, ನಾವ ಒಂದ್ ಸಿಟಿಯಿಂದ ಬಂದವ್ರಿ.
ಹಾ ಹಾ, ಏನ್ ಆಫರ್ ಅದು?
ಒಂದ್ ಆಫರ್ ಐತಿ ನಿಮ್ಗ, ಭಾರಿ ಆಫರ್ ಐತಿ. ಏನಂದ್ರ ನೀವು ಮೊಬೈಲ್ ಇದ್ರ ಮೊಬೈಲ್ ಯೂಸ್ ಮಾಡ್ರಿ, ಬೇಕಾದ್ ಯೂಸ್ ಮಾಡ್ರಿ.
ಹಾ
ನೀವು ಯಾವ್ದೋ ಒಂದು ಕಂಪ್ನಿ ಐತಿ ಅದ, ಆ ಕಂಪ್ನಿ ಒಳಗ ನೀವು ಏನ್ ಮಾಡ್ರಿ, ಒಂದಿಷ್ಟು ರೊಕ್ಕ ಅಂತ ಕಟ್ಟಿರ ಅದ್ರ 3 ಪಟ್ಟು ದುಡ್ಡು ಆಕತಿ ನಿಮ್ಗೆ.
ಹ್ಮ್, ಹೌದ್ರಿ?
ನಾಳೆ ಕಾರ್ ಬರ್ತೈತಿ, ಎಲ್ಲ ಬರ್ತೈತಿ. ತೋರಿಸ್ತಿದ್ದೆ ನಾವು ಬ್ಯಾಗಿನಾಗ, ಮಳಿ ಒಂದ್ ಹತ್ತೈತ್ರಿ.
ಹಾ ರೀ,
ಅದಕ್ಕಾಗಿ ನಿಮ್ಗೆ ಹೇಳಾಕಂತ ನಾ ಬಂದಿದ್ನಿ.
ಹಾ ರೀ,
ನೀವು ಏನ್ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ.
ಹ್ಮ್
ಈಗ ದುಡ್ಡು ಎಷ್ಟು ಆಗ್ತಾವ ನಿಮ್ ಕಡೆ ಅದನ್ನ ನಿಮ್ಗೆಲ್ಲ ಹೇಳ್ತಾನ, ಲೆಕ್ಕ ಮಾಡಿ ನೋಡು.
ಹ್ಮ್,
ಕಂಪ್ನಿ ಒಳಗೆ ಸೇರಿರ ಸೇರಿರ ಅಂತ ತಿಳ್ಕೊರಿ.
ಹಾ ರೀ,
ಈಗ ಎಷ್ಟು ನೀವು ಒಂದು 50,000 ಕೊಟ್ರಿ ಅಂತ ತಿಳ್ಕೊರಿ, ಮತ್ತೆ ಚೈನ್ ಆಕತ್ರಿ.
ಹ್ಮ್,
ಮತ್ತೆ 50,000 ಕೊಟ್ರೆ ಮತ್ತೊಂದು ಚೈನ್, ಒಬ್ರಿಗೊಬ್ರು ಚೈನ್ ಹಾಕೊಂತ ಹೋಗ್ತೈತ್ರಿ ಅದ. ನಾಳೆ ನಿಮ್ಗೆ 1.5 ಕೋಟಿ ರೂಪಾಯಿ ಬರ್ತೈತಿ,
ಕರೇನು ಬರ್ತೈತ್ರಿ?
ಗ್ಯಾರಂಟಿ ರೀ. 1.5 ಕೋಟಿ ರೂಪಾಯಿ ಬರ್ತೈತಿ ನಿಮ್ಗೆ. ಅದಕ್ಕಾಗಿ ನಿಮ್ಗೆ ಏನು ಹೇಳತ್ತಾನು, ಚಂದಾಗಿ ನೀವು ಇದನ್ನ ಮಾಡ್ರಿ. ನೀವು ಕೊಡ್ತೇನೆ ಅಂದ್ರೆ ಪದ್ಧತಿ ಸರಿ ಎಲ್ಲ ಕಂಪ್ನಿಗೆಲ್ಲ ಹೆಚ್ಚು ಕೊಟ್ಟ ನಿಮ್ಗೆ ಈಗ ತಾಬಡ್ ತಗೊಂಡು ನಿಮ್ಮ ಮೊಬೈಲ್ಗೆ ಬರುವಂಗ ಮಾಡಿ ಕೊಟ್ರಿ ನೋಡ್ರಿ.
ಹ್ಮ್,
ನಿಮ್ಮ ಕಡೆ ಕಾಲೇಜ್ಗೆ ಹೋಗ್ತಾರಿಲ್ರಿ, ಎಲ್ಲ ಯೂಸ್ ಮಾಡ್ತಾರಿಲ್ರಿ, ಕಂಪ್ಯೂಟರ್ ಲ್ಯಾಪ್ಟಾಪ್ ಎಲ್ಲ ಕೊಡ್ತಾರ್ರಿ.
ಹೋಗ್ತೀನ್ರಿ, ಮಾಡ್ತೀನ್ರಿ. ಹಾ ರೀ.
ಮತ್ತು ಕಾರನು ಬರ್ತೈತಿ ನಿಮ್ಗೆ ಆರಾಮಿ. ಇಂಥ ಮನಿ ದೊಡ್ಡ ಬಿಲ್ಡಿಂಗ್ ಆಗ್ತೈತಿ ನೋಡ್ಕೊರಿ. ನಿಮ್ಮ ಕಡೆ ಅದು ಐತಿಲ್ರಿ ಫೋನ್ ಪೇ ರೀ, ಫೋನ್ ಪೇ.
ಏನ್ರಿ ಅದು? ಫೋನ್ ಪೇನ್ರಿ?
ಹ್ಞೂ, ಅದಕ್ಕಾಗಿ ಕೇಳೀನಿ.
ಐತ್ರಿ ಐತ್ರಿ.
ನೀವು ಈಗ ಒಂದು ಕೆಲಸ ಮಾಡ್ರಿ, ಒಂದು ಮೊಬೈಲ್ ಇದನ್ನ ಕಳಿಸ್ತಾನೆ ನಿಮ್ಗೆ, OTP ಕಳಿಸ್ತಾನೆ.
ಹೇಳ್ರಿ, ಏನ್ ಕಳಿಸ್ತೀರಿ? ಹಾ ರೀ,
ಮೊದಲ ನೀವು ಒಂದು ಕೆಲಸ ಮಾಡ್ರಿ, 1.5 ಲಕ್ಷ ರೂಪಾಯಿ ನನಗೆ ಕೊಡ್ರಿ.
ಹಾ ರೀ.
ನಿಮ್ದೆಲ್ಲ ಫಾರ್ಮ್ ಗೀರ್ಮ್ ಎಲ್ಲ ಕೊಟ್ಟ ನಿಮ್ಗೆ 2 ವರ್ಷದಾಗ ಅಂದ್ರೆ ಈಗ ಆ ಮುಂದಿನ ತಿಂಗಳ 1.5 ಲಕ್ಷ ಬರ್ತೈತಿ ನೀವು ಕೊಟ್ಟದ್ದು.
ಮುಂದಿನ ತಿಂಗಳು 1 ವರ್ಷ ಲಕ್ಷ ಬರ್ತೈತ್ರಿ.
10 ತಿಂಗಳ 50 ಲಕ್ಷ ರೂಪಾಯಿ ಬರ್ತೈತಿ. ನೀವು ಒಂದು ವರ್ಷದೊಳಗೆ 1.5 ಕೋಟಿ ರೂಪಾಯಿ ನಿಮ್ಗೆ ಜಮಾ ಆಗಿಬಿಡ್ತೈತಿ.
ಅವ್ವಾ, 1.5 ಕೋಟಿ ಆಗ್ತೈತಿ? ಖರೆ ಆಗತ್ರಿ ಅದ?
ಮತ್ತು ನಮ್ಗೆ ಎದಕ್ಕೆ ಬೇಕ್ರಿ ನಿಮ್ಮ ಮನ್ಯಾಗ ತುಳ್ಸ್ಕೊಂಡಪ್ಪ ನಿಮ್ಮಂಥವ್ರಿಗೆ ಅಂತಂತ ದೊಡ್ಡ ದೊಡ್ಡ ಕಂಪ್ನಿ ಐತ್ರಿ ಅದು.
ಖರೆ ಆಗ್ತೈತ್ರಿ?
ಗ್ಯಾರಂಟಿ ಆಗ್ತೈತ್ರಿ. ನಮ್ಗೆ ಎದಕ್ಕೆ ಬೇಕು ಹೇಳ್ರಿ? ನೀವು ಕೊಡ್ತಾನಂದ್ರ ನಾ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ, ನಾ ಹೋಗ್ತೇನೆ.
ಅವ್ವಾ, ನಮ್ಮ ಅಣ್ಣಾನು ರೊಕ್ಕ ಪಾಪ ಕೊಟ್ಟಾನ, 5 ಲಕ್ಷ ರೂಪಾಯಿ ಇಟ್ಕೊಂಡ್ ಕೊಟ್ಟಾನ. ಈಗ ಕೊಟ್ನಿ ಅಂದ್ರ 10 ಲಕ್ಷ ರೂಪಾಯಿ ಆಗ್ತೈತಿ. ನಮ್ಮ ಅಣ್ಣ ಕಷ್ಟನ ಪಾಪ ದುಡಿತಾನ, ನನ್ ಸಲುವಾಗೆ ದುಡ್ಯಾತಾನ, ಕಾಲೇಜ್ ಸಲುವಾಗೆ ದುಡ್ಯಾತಾನ.
ನೋಡ್ರಿ, ನಿಮ್ ಜೀವನ ಚಲೋ ಆಗತ್ತೆ.
ಅವಂಗ ನಾ ಒಂಥರ ಸರ್ಪ್ರೈಸ್ ಕೊಟ್ರೆ ಹೆಂಗ?
ಚಲೋ ಅನಸ್ತೈತಲ್ಲ? ಹ್ಮ್, ಆಯ್ತ್ ತಗೋರಿ.
ಕೊಡ್ರಿ ಹಂಗಾರ, ಕೊಡ್ರಿ. ನಿಮ್ಗೆಲ್ಲ ಮೊಬೈಲ್ OTP ಕೊಡ್ತೇವೆ, ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಎಲ್ಲ ಬರ್ಕೊಡ್ರಿ.
ಹಾ ರೀ.
ನಾ ಎಲ್ಲ ಇದನ್ನ ಮಾಡ್ತೇನೆ. ನನ್ನ ನಂಬರ್ ಬರ್ಕೋರಿ, ನಂಗೆ ಫೋನ್ ಹಚ್ಚಿರಿ, ಎಲ್ಲ ಸರಿ ಮಾಡಿ ಕೊಡ್ತೇನೆ.
ಆಯ್ತ್ ತಗೋರಿ, ಆಯ್ತ್ರಿ.
ಹ್ಞೂ, ಕೊಡ್ರಿ.
ಓಕೆ ರೀ. ಹೌದಲ್ಲ, ನಿಮ್ಗೆ ರೊಕ್ಕ ಕೊಡ್ಲೆ ಫೋನ್ ಪೇ ಮಾಡ್ಲರಿ?
ನೋಡ್ರಿ, ನೀವು ಯಾವ್ದನ್ನ ಕೊಡ್ತೀರಿ ಅದನ್ನ ತೊಗೊಂಡ್ ಹೋಗಾಕ ಬಂದನ್ನ.
ಹೌದ್ರಿ?
ಹ್ಞೂ.
ತಡ್ರಿ ಒಂದ್ ನಿಮಿಷ ಬಂದೆ. ಫೋನ್ ಪೇ ಐತ್ರಿ ನಿಮ್ದ?
ಐತ್ರಿ, ನಂಬರ್ ಹೇಳ್ತೇನೆ ತಗೋರಿ.
ಹೇಳ್ರಿ.
00 66 99
00 66 99
44
44
22.
99. ಇದು ನಿಮ್ದ ಫೋನ್ ಪೇ ನಂಬರ್ ರೀ?
ಹ್ಞೂ, ಫೋನ್ಪೇ ನಂಬರ್ ಅದ ನಮ್ದು ನೋಡ್ರಿ.
ಆಯ್ತ್ರಿ, ಹಾಕಿದ್ದೀನಿ ನೋಡ್ರಿ ನಾನು.
ಹ್ಞೂ, ನಂಬರ್ ಸೇವ್ ಮಾಡಿ ತಗೋರಿ.
ಹಾ.
OTP ಬರ್ತೈತಿ, ನನಗೆ ಹೇಳುವಂತ್ರಿ.
ಹಾ, 5 ಲಕ್ಷ ಹಾಕಿದ್ದೆ ನೋಡ್ರಿ.
5 ಲಕ್ಷ ಹಾಕಿರಿ?
ಹಾ ರೀ.
ಆತು ತಗೋರಿ, 3 ಕೋಟಿ ರೂಪಾಯಿ ಬರ್ತೈತಿ ನಿಮ್ಗೆ.
ಬರ್ತೈತ್ರಿ?
ಹ್ಞೂ, ಆರಾಮಿರ್ರಿ. ಬಿಲ್ಡಿಂಗ್ ಅದು ಹಾಕೊಂಡ ಬಂದಾಗನ ಇದನ್ನ ಮಾಡ್ಕೋತೀನಿ ರೀ.
ನಿಜವಾಗ್ಲೂ ಬರತ್ತಿಲ್ರಿ?
ಹಂಗೆ ಮಾಡಾಕ್ ಬರ್ಲ, ಮೋಸ ಮಾಡಾಕ.
ಹೌದ್ರಿ, ಬಾಳ ನಮ್ಮ ಅಣ್ಣ ಕಷ್ಟಪಟ್ಟು ದುಡಿದ್ ನನ್ ಕಡೆ ಕೊಟ್ಟೋಗ್ಯಾನ್ರಿ ನಂಬಿಕೆಯಿಂದ, ಅದಕ್ರಿ.
ಆಯ್ತು ತಗೋರಿ, ಎಲ್ಲ ನಿಮ್ಗೆ ಒಳ್ಳೇದಾಕತಿ. ನಾಂತಿ ಒಳ್ಳೇದ ಮಾಡಿದೆ ನಿಮ್ಗೆ.
ಹಾ ರೀ.
ನಾನು ನಡಿತೇನ್ರಿ. ಆತ್ರಿ, ಇನ್ನೇನು ಮಾಡುದಪ್ಪ ದೇವ್ರ, ಎಲ್ಲೂ ಬೇಡ, ಗೋವಾಕ್ ಹೋಗ್ಬಿಡೋನು. ಬರ್ತೇನ್ರಿ ಹಂಗಾರ.
ಆಯ್ತ್ರಿ. ಹೌದಲ್ಲ, ತಾಯಿ ಹೇಳಿದ ಅವನ ಹಚ್ಚ ಅಂತಂದ ಹಚ್ಚ ಬಿಡ ನಡಿ. ಅಯ್ಯ, ಸ್ವಿಚ್ ಆಫ್ ಬರತೈತಿ, ಮತ್ತೆ ಸ್ವಿಚ್ ಆಫ್ ಬರತೈತಿ. ಅಯ್ಯೋ, ಏನ್ ಮಾಡಪ್ಪ ಈಗ? ನಮ್ಮ ಅಣ್ಣನೂ ರೊಕ್ಕ ಕೊಟ್ಟಿದ್ದದು ಅವ್ನ್ ಕೊಟ್ಟೆ ನಾನು. ಈಗ ನಮ್ಮ ಅಣ್ಣಾಗ ನಾ ಏನ್ ಹೇಳಿ? ಏನ್ ಈಗ ನಾನು ನಮ್ಮ ಅಣ್ಣ ಹೆಂಗ್ ಹೇಳಿ ನಾನು ಹೆಂಗ್ ಹಾಳ್ ಮಾಡ್ಕೊಂಡ್ ಹೋಗ್ಯಾನಂತಂದು? ರೊಕ್ಕ ಬರ್ತೈತಂದ ಬರ್ಲೇ ಇಲ್ಲ. ಹೆಂಗಪ್ಪ ನಾ ನಮ್ಮ ಅಣ್ಣಾಗ ಹೇಳಿ ನಾನು? ಈಗ ನಮ್ಮ ಅಣ್ಣ ಕೇಳಿದ್ರ ನಾ ಏನ್ ಅನ್ಲಿ? ಅಯ್ಯೋ, ನಮ್ಮ ಅಣ್ಣಾಗ ಹೇಳಲಾರ್ದೇನೆ ನಾನು ಹಿಂಗ್ ದುಡ್ಡು ಕೊಟ್ಟಿದ್ದೇನೆ. ಪಾಪ ನಮ್ಮ ಅಣ್ಣಾಗ ನಾ ಮೋಸ ಮಾಡ್ದಂಗ ಆಯ್ತಲ್ಲ. ಇವಾಗ ನೋಡಿದ್ರೆ ನಂಗ್ ಮೋಸ ಮಾಡುವುದ, ನಾ ಏನ್ ಮಾಡ್ಲಿ ಇವಾಗ? ಒಂದ್ ಫೋನ್ ಬೇರೆ ಸ್ವಿಚ್ ಆಫ್ ಬಂತು. ಈ ಭೂಮಿ ಮೇಲೆ ನನ್ಗ್ ಬದುಕೋ ಅವಶ್ಯಕತೆನೂ ನನ್ಗಿಲ್ಲ ಇವಾಗ. ನಮ್ಮ ಅಣ್ಣಾಗ ನಾ ಹೆಂಗಾರ ಮುಖ ತೋರಿಸ್ಲಿ? ಅವ್ನ್ ಮುಖ ತೋರ್ಸಕ್ಕೂ ನಂಗ ಲಾಯ್ಕ್ ಇಲ್ಲ. ನಾನು ಅಷ್ಟೊಂದ್ ಕೆಟ್ಟೋಳಾಗ್ಬಿಟ್ಟೆ ಈಗ. ಪಾಪ ನಮ್ಮಣ್ಣ ದುಡ್ದು ನನ್ಗೆ ಎಷ್ಟೊಂದ್ ರೊಕ್ಕ ಕೊಟ್ಟಿದ್ದ ಇಟ್ಕೊ ಅಂತಂದು, ನಾನ್ ಇವ್ನ್ ಯಾವ್ದೋ ಮಾತ್ ಕೇಳಿ ಎಲ್ಲ ರೊಕ್ಕ ಅವ್ನ್ ಕೊಟ್ಟೆ. ಈ ಭೂಮಿ ಮೇಲೆ ಬದುಕೋ ಅವಶ್ಯಕತೆ ನಂಗಿಲ್ಲ. ಅವ ಬರಟ್ಗೆ ನಾನೇ ಉಳಿಬಾರ್ದಷ್ಟೇ.
ನಾನ್ ಬದುಕಕ್ಕಾಗಲ್ಲ, ಬೇಡ ಇದು ಅವ್ನ್ ಮುಖ ತೋರ್ಸೋದೇ ಬೇಡ ನಾನು.
ವೇ ಯವ್ವ ತಂಗಿ, ಯಾಕೆ ಹಂಗ ಕುಂತಿ?
ಏನಿಲ್ಲ.
ಯಾಕ ಮಾಸ್ತರ್ ಬೇದ್ನ?
ಇಲ್ಲ ಅಣ್ಣ.
ಮತ್ತೆ ಏನ ನಾಷ್ಟ ಮಾಡಿ ಬರ್ತಿ?
ಒಲ್ಲೆ ಅಣ್ಣ.
ಪಾನಿಪುರಿ ತಿಂತೀನ?
ಬೇಡ ಅಣ್ಣ.
ಅದ್ ಯಾರ ಏನಾರ ಅಂದ್ರ?
ಇಲ್ಲ ಅಣ್ಣ.
ಅವ ಮತ್ತೆ ಏನಾರ ಅಂದ್ರೇನ್ ಮತ್ತ?
ಇಲ್ಲ ಅಣ್ಣ.
ಮತ್ತ ಹಂಗೆ ಸಣ್ಣ ಮಕ್ಕ ಮಾಡ್ಕೊಂಡ್ ಕುಂತಿ ನೀನ? ಯಾಕೆ ಬೇ, ಏನಾತ?
ನನ್ನಿಂದ ಒಂದ್ ದೊಡ್ಡ ತಪ್ಪಾಗೈತಣ್ಣ.
ತಪ್ಪಾಗೈತಿ ಅಂತದೇನ್ ಮಾಡಿ ಬೇ ನೀನ್? ನಡಿ ನಡಿ, ಏನ್ ತಪ್ಪು ಮಾಡ್ತಿ? ಯಾವ್ದೇ ಪ್ಯಾಂಟ್ ಗಿಂಟ್ ಹರಿದಿರ್ಬೇಕು ತಗೋ ನೀನ್ ಒಗಿಬೇಕಾರ.
ಅಣ್ಣ, ನಾ ತಪ್ಪ ಮಾಡೇಣ. ಇಲ್ಲ ಅಣ್ಣ, ತಪ್ಪಾಗೈತಣ್ಣ.
ಮತ್ತ ತಪ್ಪು ಮಾಡಿ ನೀ ಅಂತ ತಪ್ಪು ಮಾಡಕ್ಕೆಲ್ಲ ಏನ್ ಮಾಡಿ?
ಅಣ್ಣ, ನಾ ದೊಡ್ಡ ತಪ್ಪ ಮಾಡಿ ಅಣ್ಣ ನಾ.
ಮತ್ತೇನಾದ್ರ ಯಾರಿಗ ಪಿರುತಿ ಗಿರ್ತಿ ಮಾಡಿ ಏನ್ ಮತ್ತ?
ಏ ತೂ, ಇಲ್ಲ ಅಣ್ಣ.
ಇಲ್ಲ.
ಇಲ್ಲ ಅಣ್ಣ.
ಏನು ಬೇ ಮತ್ತ ಅಂತದೇನ್ ಮಾಡಿ ನೀನ್ ಅದ?
ಅಣ್ಣ, ನಾನು ನೀ ರೊಕ್ಕ ಇಟ್ಕೊಳಕಂತ ಕೊಟ್ಟಿದ್ದಿ.
ಹೌದ.
ಒಬ್ಬವನು ಬಂದಿದ್ದ, ಡಬಲ್ ಮಾಡ್ತೇನ್ರಿ ಅಂತಂದ.
ಡಬಲ್ ಮಾಡ್ತೇನೆ ಬಂದಿದ್ದ?
ಹ್ಞೂ ಅಣ್ಣ.
ಏನ ಪರಿಚಯದವನ?
ಅಲ್ಲ ಅಣ್ಣ.
ಮತ್ತೆ ಎಲ್ಲವ?
ಗೊತ್ತಿಲ್ಲಪ್ಪ, ಇಲ್ಲೇ ಬಂದಿದ್ನ, ಡಬಲ್ ಮಾಡ್ತೇನ್ರಿ ಅಂತಂದಣ್ಣ. ನಾನೇನೋ ನಮ್ಮ ಅಣ್ಣನು ಬಾಳ್ ಕಷ್ಟ ಪಡ್ತಾನಲ್ಲ, ಡಬಲ್ ಮಾಡ್ತಾನಂತ ನಂಬಿಕೆಯಿಂದ ಕೊಟ್ನಣ್ಣ.
ಹಾ, ಎಷ್ಟ್ ಕೊಟ್ಟಿ ಬೇ?
ನೀ ಕೊಟ್ಟಿದ್ದಿಷ್ಟು ಕೊಟ್ಟೆ ಅಣ್ಣ.
ಹಾ, ಯಾವ ಏನ್ ಮಾಡಿ ಬೇ ನೀನ?
ನನ್ ತಪ್ಪಾಗೈತಣ್ಣ.
5 ಲಕ್ಷ ರೂಪಾಯಿ ಕೊಟ್ಟಿ?
ಹ್ಞೂ ಅಣ್ಣ, ನನ್ನಿಂದ ತಪ್ಪಾತಣ್ಣ.
ಏನು ಬೇ, ಎಂತ ತಪ್ಪು ಮಾಡಿದಿ ನೀನ? ಅಲ್ಲ, ಯೋಚನೆ ಮಾಡಕ್ ಬರೋ, ಒಂದ್ ಫೋನ್ ಹಚ್ಚಿ ಕೇಳಕ್ ಬರಂಗಿಲ್ಲ ನನಗ್ ನೀನ್. ಏನಪ್ಪಾ ಕೊಡಾಕಂತ ನೋಡ, ಹಿಂಗ ಐತಿ ಅಂತ ಕೊಡಾಕ್ ಬರಂಗಿಲ್ಲ.
ಹಂಗಲ್ಲ ಅಣ್ಣ, ನಮ್ಮ ಅಣ್ಣನು ಬಾಳ ಕಷ್ಟದಾಗ ಅದಾನಂತಂದ್ ನಾ ಕೊಡ್ಬೇಕಂತ ಕೊಟ್ಟೆ ಅಣ್ಣ. ನಮ್ಮ ಅಣ್ಣನು ಜೀವನ ಮುಂದ್ ಚಲೋ ಆಗ್ತೈತಿ, ನಾವ ಎಲ್ಲ ಚಲೋ ಇರೋದು. ನಾನು ಮುಂದ್ ಕಾಲೇಜ್ಗೆ.
ನೋಡು ಬೇ, ಒಂದ್ ಮಾತ್ ನೆನಪಿಟ್ಕೋ ತಂಗಿ, ಏನ್ ಗೊತ್ತಾ? ಕಷ್ಟ ಪಟ್ಟಿದ್ ರೊಕ್ಕ ಐತಲ್ಲ, ಅದ್ ಮಾತ್ರ ಉಳಿತೈತಿ.
ಹಾ ಅಣ್ಣ.
ಹಾ, ಈ ಹರಾಮಿ ರೊಕ್ಕ ಐತಿಲ್ಲ, ಅದ್ ಕೈಗೂ ಬರಂಗಿಲ್ಲ, ಉಳಿಂಗ್ನೂ ಇಲ್ಲ. ಇದ ನೀನ್ ಹಂಗಂತೇಳಿ ಸಣ್ಣ ಮಕ್ಕ ಮಾಡಕ್ ಕುಂದ್ರಬೇಡ. ಹಾ, ಮತ್ತೇನಾರು ಯೋಚನೆ ಗೀಚನೆ ಮಾಡಿಟ್ಟಿದ್ದೀನಿ ನೀನು? ಇಲ್ಲಲ್ಲ, ಆಗಿದ್ದ ಹಾಕೋತಾರ. ಇದು ನಿನಗ ಒಂಥರ ಪಾಠ ಇದ್ದಂಗ. ಜೀವನದಾಗ ಇದಕ್ಕಿಂತ ಡೇಂಜರ್ ಆಗ್ತಾವ. ಇಂಥ ಜನ ಮೋಸ ಮಾಡ್ರು ತುಂಬ್ಯಾರ, ಪ್ರತಿ ಹೆಜ್ಜೆ ಹೆಜ್ಜೆಗೂ ತುಂಬ್ಯಾರ. ಆದ್ರ ಮೋಸ ನೀನ್ ಐತಿಲ್ಲ, ಬಾಳ ಯೋಚನೆ ಮಾಡ್ಬೇಕ. ನೀವ್ ಎದಕ್ ಬಂದ ಏನ್ ಬಂದ ಯೋಚನೆ ಮಾಡಿ, ಅಥವಾ ನೀ ದೊಡ್ಡವರ ಮಾರ್ಗದರ್ಶನ ತಗೊಂಡ ನೀನ್ ಇದ್ ಮಾಡೋದ್ರಿಂದ ಏನಾಕತಿ, ಇಂಥ ಲಾಸ್ ಆಗೋದು ಉಳ್ತಿದ್ವಿ. ಏನ ಆಗಿದಾಗ ಹೋತ, ಮುಂದ್ ದುಡಿತೀನಿ ನಿನ್ನ ಸಲ ನೋಡಿಲ್ಲ ಗಟ್ಟಿದ್ದೇನೆ.
ಆಯ್ತಣ್ಣ.
ಹೌದಾ? ಮತ್ ದುಡ್ಕೊಂಡ್ ಬಂದ್ರತ್ತ ಮತ್ತೇನ್ ಮಾಡಕ್ ಬರ್ತೈತಿ? ನಮ್ಗೆ ಬಿಟ್ಟಿದ್ದೇನ ದುಡಿದ? ಹೌದಲ್ಲ? ನಡಿ ನಡಿ, ಚಾ ಮಾಡೋಗ, ತಂಡೆ ತಗೊಂತತಿ.
ಹೌದಣ್ಣ.
ಹೋಗ್ ಹೋಗ್, ಚಾ ಮಾಡೋಗ. ಹೇಳ ಹೇಳ, ಅದನ್ನ ಬರ್ತಿ ಬಿಡು. ನಾ ಗೌಡ್ರಿನ 5 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡ್ ಕೊಡ್ತೀನಿ ನಾನು. ಟೆನ್ಷನ್ ತಗೊಂಡ್ ಹೋಗು ಹೋಗು, ಚಾ ಮಾಡು, ಹೋಗು ಹೋಗ್ಬೇ. ಆಗಿದ್ದಾಗ ಹೋತು ಹೋಗು, ಹೇಳ. ಹಾ, ನಗ ಹಿಂಗ. ಹಾ, ಹೋಗ್ ಹೋಗು, 5 ಲಕ್ಷ ರೂಪಾಯಿ ತೊಗೊಂಡ್ ಕೊಡ್ತೀನಿ ಹೋಗು ನಾನು.
ಆಯ್ತಣ್ಣ.
ಚಾ ತೊಂಬರ ಹೋಗು ಒಂದ್ ಸ್ವಲ್ಪ.
ಆಯ್ತಾ, ಚಾ ನಿಂಗ್ ಬೇಕಾ?
ಹಾ, ಚಾ ತೊಂಬರ ಹೋಗು, ಚಾ ಕೊಡ್ತೀನಿ ಹೋಗು.
ಚಾ ಕುಡಿತಿ? ಹ್ಮ್.